Hey guys, welcome back to my channel. ಇವತ್ತು ನಾನು Meeshoದಿಂದ ಕಡಿಮೆ ರೇಟ್ನಲ್ಲಿ purchase ಮಾಡಿದ ಪ್ರಾಡಕ್ಟ್ಸನ್ನು ಪರಿಚಯಿಸುತ್ತೇನೆ. ನಾನು ಈ ಮೂರು ಪ್ರಾಡಕ್ಟ್ಸನ್ನು ಕಾಂಬೋ ಆಫರ್ನಲ್ಲಿ purchase ಮಾಡಿದ್ದೇನೆ. ನಾನು ಇದನ್ನು ಆಲ್ರೆಡಿ ಓಪನ್ ಮಾಡಿ ನೋಡಿದ್ದೇನೆ. ಬನ್ನಿ, ಮೊದಲಿಗೆ ನಮಗೆ ಈ ಪ್ರಾಡಕ್ಟನ್ನು ಚೆಕ್ ಮಾಡಿ ನೋಡೋಣ. ನಾನು ಇದು ನೂರ ನಾಲ್ಕು ರೂಪಾಯಿಗೆ ಈ ಸ್ಲಿಪ್ಪರ್ಸನ್ನು ಆರ್ಡರ್ ಮಾಡಿದ್ದೇನೆ. ನೂರ ನಾಲ್ಕು ರೂಪಾಯಿಗೆ ಮೂರು ಸ್ಲಿಪ್ಪರ್ಸ್ ಇಲ್ಲಿ ಸಿಕ್ಕಿದೆ. ಪಿಂಕ್ ಕಲರ್, ಬ್ಲ್ಯಾಕ್ ಕಲರ್ ಹಾಗೂ ಬ್ಲೂ ಕಲರ್ ಸಿಕ್ಕಿದೆ. ನೋಡಿ ಗೈಸ್, ಇದನ್ನು ಡೆಫಿನೆಟ್ಲಿ ಆಗಿ ನೀವು purchase ಮಾಡ್ಬೋದು. ಇದನ್ನು ನಮಗೆ ಮನೆಯೊಳಗೆ ಯೂಸ್ ಮಾಡಲು ತುಂಬ ಯೂಸ್ ಆಗುತ್ತೆ. ನೋಡಿ, ಇದು ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಎಲ್ಲ ಸೈಜ್ ಕೂಡ ಅವೈಲೇಬಲ್ ಆಗಿದೆ. ನಿಮಗೆ ಇದನ್ನು purchase ಮಾಡಲು ಇಷ್ಟವಿದ್ದರೆ ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ನೋಡಿ ಗೈಸ್, ಹಂಡ್ರೆಡ್ ರುಪೀಸ್ಗೆ ಮೂರು ಸ್ಲಿಪ್ಪರ್ಸ್ ಸಿಗುತ್ತಿದೆ. ಆಗ ಮೂರು ಸ್ಲಿಪ್ಪರ್ಗೆ ಒಂದೊಂದು ಒಂದೊಂದು ಸ್ಲಿಪ್ಪರ್ಗೆ ಮೂವತ್ತೈದು ಅಂತ ಆದರೆ ಮೂರು ಸ್ಲಿಪ್ಪರ್ ಸಿಗುತ್ತೆ. ನೋಡಿ ಗೈಸ್, ನಿಮಗೆ ಡೆಫಿನೆಟ್ಲಿ ಆಗಿ ಇದನ್ನು purchase ಮಾಡ್ಬೋದು. ಇದು ತುಂಬ ಚೆನ್ನಾಗಿದೆ. ನಾನು ಇದನ್ನು ಟ್ರೈ ಮಾಡಿ ನೋಡಿದ್ದೇನೆ, ಎಲ್ಲ ಓಪನ್ ಮಾಡಿ ಎಲ್ಲ ಚೆಕ್ ಮಾಡಿ ನೋಡಿದ್ದೇನೆ, ತುಂಬ ಚೆನ್ನಾಗಿದೆ. ನಿಮಗೆ ಇದನ್ನು purchase ಮಾಡ್ಬೋದು. ನೆಕ್ಸ್ಟ್ ನಾನು ತೋರಿಸುವ ಈ ಪ್ರಾಡಕ್ಟ್ ಟೈಲರಿಂಗ್ ಮಿಷಿನ್ ಎಲ್ಲ ಇರುವವರಿಗೆ ಇದು ಒಳ್ಳೆಯ ಒಂದು ಪ್ರಾಡಕ್ಟ್ ಆಗಿರುತ್ತೆ. ಇದರಲ್ಲಿ ತುಂಬ ಐಟಮ್ಸ್ ಇರೋದ್ರಿಂದ ನಾನು ಅದನ್ನು ಲಾಸ್ಟಿಗೆ ತೋರಿಸುತ್ತೇನೆ. ಈಗ ನಾನು ಬೇಕಿಂಗ್ ಕಾಂಬೋ ಸೆಟ್ಟನ್ನು ತೋರಿಸುತ್ತೇನೆ. ಇದರಲ್ಲಿ ನಾಲ್ಕು ಬೇಕಿಂಗ್ ಟ್ರೇ ಇದೆ. ಪರ್ಸ್ನಲಿ ಇದು ನನಗೆ ತುಂಬ ಇಷ್ಟವಾಯಿತು. ನೋಡಿ ಗೈಸ್, ಇದರಲ್ಲಿ ನಾಲ್ಕು ಟ್ರೇ ಇರೋದ್ರಿಂದ ನಮಗೆ ಓವನಲ್ಲಿ ನಮಗೆ ಯಾವ ಶೇಪ್ನ ಯಾವ ಕೇಕ್ ಬೇಕಾದರೂ ಮಾಡ್ಬೋದು, ಮತ್ತು ಪಿಜ್ಜಾ ಎಲ್ಲ ಮಾಡ್ಬೋದು. ಪಿಜ್ಜಾ ಟ್ರೇ ಕೂಡ ಇದೆ. ನೋಡಿ, ಫಸ್ಟಿಗೆ ನಾನು ಇಲ್ಲಿ ತೋರಿಸ್ತಾ ಇರೋದು ಕಪ್ ಕೇಕ್ನ ಟ್ರೇ ಇದು. ಕಪ್ ಕೇಕ್ ಮತ್ತು ಸ್ಕ್ವೇರ್ ಶೇಪ್ನ ಕೇಕ್ ಮತ್ತು ರೌಂಡ್ ಸರ್ಕಲ್ ಕೇಕ್ ಮತ್ತು ನಮಗೆ ಇದರಲ್ಲಿ ಪಿಜ್ಜಾದು ಟ್ರೇ ಕೂಡ ಇದೆ. ನೋಡಿ, ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನಾನು ಇದನ್ನು ಓಪನ್ ಮಾಡಿ ತೋರಿಸ್ತೇನೆ ಈಗ. ನಾನು ಇದನ್ನೆಲ್ಲ ಆಲ್ರೆಡಿ ನೋಡಿದ್ದೇನೆ, ತುಂಬ ಚೆನ್ನಾಗಿದೆ. ನನಗೆ ಪರ್ಸ್ನಲಿ ತುಂಬ ಇಷ್ಟವಾಯಿತು. ನೋಡಿ, ಇದರ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇದರ ರೇಟ್ ಬಂದುಬಿಟ್ಟು ನಾನ್ನೂರ ಅರವತ್ತ್ನಾಲ್ಕು ರೂಪಾಯಿ ಕ್ಯಾಶ್ ಆನ್ ಡೆಲಿವರಿ ಆದರೆ. ಆನ್ಲೈನ್ ಪೇಮೆಂಟ್ ಆದರೆ ಫೋರ್ ತರ್ಟಿ ಸೆವೆನ್ ರುಪೀಸಲ್ಲಿ ನಾನ್ನೂರ ಮೂವತ್ತೇಳು ರುಪೀಸನ್ನು ಪೇ ಮಾಡಿದರೆ ಸಾಕು. ಇದು ಈ ರೇಟ್ನಲ್ಲಿ ನಮಗೆ ಇದನ್ನು ಡೆಫಿನೆಟ್ಲಿ ಆಗಿ purchase ಮಾಡ್ಬೋದು. ನೋಡಿ, ಇದು ಕೇಕ್ ಮಾಡುವ ಮೋಲ್ಡ್ ಇದು. ನೆಕ್ಸ್ಟ್ ಬಂದುಬಿಟ್ಟು ಈಗ ಇದು ಸ್ಕ್ವೇರ್ ಶೇಪಿನ ಕೇಕ್ ಮೋಲ್ಡ್ ಇದು. ಇದರಲ್ಲಿ ನಿಮಗೆ ಪುಡ್ಡಿಂಗ್ ಎಲ್ಲ ಮಾಡ್ಬೋದು. ಸ್ಕ್ವೇರ್ ಶೇಪ್ನ ಕೇಕ್ ಎಲ್ಲ ಮಾಡುವಾಗ ಇದನ್ನು ಇದರಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಡ್ಯಾಮೇಜ್ ಆಗಿದೆ, ಬಟ್ it's fine, ಇದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಈಗ ಇದು ಪಿಜ್ಜಾ ಟ್ರೇ ಇದು. ನಿಮಗೆ ಪಿಜ್ಜಾ ಎಲ್ಲ ಮಾಡ್ಬೋದು. ಪಿಜ್ಜಾ ಸಣ್ಣದಾದ ಒಂದು ಪಿಜ್ಜಾ ಟ್ರೇ ಇದು, ದೊಡ್ಡದೇನಲ್ಲ, ಸಣ್ಣದಾದ ಒಂದು ಪಿಜ್ಜಾ ಟ್ರೇ ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ಇಷ್ಟು ಬೇಕಿಂಗ್ ಕಾಂಬೋ ಸೆಟ್ಗಳು ಫೋರ್ ಸಿಕ್ಸ್ಟಿ ಫೋರ್ ರುಪೀಸ್ನಲ್ಲಿ ನಮಗೆ Meeshoದಲ್ಲಿ purchase ಮಾಡ್ಬೋದು. ನಾನು ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. purchase ಮಾಡಲು ಇಷ್ಟವಿದ್ದವರು purchase ಮಾಡ್ಬೋದು.
ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗದವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. ಈಗ ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಟೈಲರ್ ಮಿಷಿನ್ಗೆ ಯೂಸ್ ಆಗುವ ಐಟಮನ್ನು purchase ಮಾಡಿದ್ದೇನೆ. ಇದರಲ್ಲಿ ಟೈಲರಿಂಗ್ಗೆ ಯೂಸ್ ಆಗುವ ಎಲ್ಲ ಐಟಮ್ಸ್ ಇದೆ. ಟೈಲರಿಂಗ್ ಕಲಿಯುವವರಿಗೆ ಇದನ್ನು purchase ಮಾಡುವುದು ಒಳ್ಳೆಯದಾಗಿರುತ್ತೆ. ಬರೀ ಟೂ ಟ್ವೆಂಟಿ ಸಿಕ್ಸ್ ರುಪೀಸಿಗೆ ನಿಮಗೆ ಇದನ್ನೆಲ್ಲ purchase ಮಾಡ್ಬೋದು. ಟೈಲರಿಂಗ್ ಕಾಂಬೋ ಸೆಟ್ನಲ್ಲಿ ನಾನು ಫಸ್ಟಿಗೆ ನಿಮಗೆ ತೋರಿಸ್ತಾ ಇರೋದು ಈ ಸೀಸರನ್ನು. ಇದು ಐರನ್ ಸೀಸರ್. ಇದನ್ನು ಸ್ವಲ್ಪ ನಮಗೆ ಇದನ್ನು ಚೂಪ್ ಮಾಡಬೇಕು, ಇದಷ್ಟು ಕಟ್ಟಾಗೋದಿಲ್ಲ. ಇದನ್ನು ಜಸ್ಟ್ ನಮಗೆ ಇದನ್ನು ಚೂಪ್ ಮಾಡಬೇಕು, ಸ್ವಲ್ಪ ಟೈಟಾಗಿದೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ನೋಡಿ ಗೈಸ್, ಇದು ಟ್ವೆಂಟಿ ಕಲರ್ಸ್ ಥ್ರೆಡ್ಸ್ ಇದೆ. ಇದರಲ್ಲಿ ಟ್ವೆಂಟಿ ಕಲರ್ಸ್ ಇದೆ ನಿಮಗೆ. ಇದರಲ್ಲಿ ಟ್ವೆಂಟಿ ಕಲರ್ಸ್ ನಮಗೆ ಥ್ರೆಡ್ಸನ್ನು ಅವರು ನೀಡಿದ್ದಾರೆ. ನೋಡಿ, ಇದು ಕೂಡ ಚೆನ್ನಾಗಿದೆ. ನೆಕ್ಸ್ಟ್ ನೋಡಿ, ಇದರಲ್ಲಿ ತುಂಬ ಐಟಮ್ಸ್ ಇದೆ. ಇದರಲ್ಲಿ ತುಂಬ ಐಟಮ್ಸ್ದು ಹೆಸರು ನನಗೆ ಗೊತ್ತಿಲ್ಲ. ನಾನು ಜಸ್ಟ್ ಈಗ ಟೈಲರಿಂಗ್ ಕಲಿತಾ ಇರೋದು, ಸೊ ನಾನು ಇದನ್ನು purchase ಮಾಡಿರೋದು. ಇದರಲ್ಲಿ ಟೈಲರ್ ಟೇಪ್ ಹುಕ್ಸ್ ಮತ್ತು ಸೇಫ್ಟಿ ಪಿನ್ ಮತ್ತು ಸೂಜಿ ಎಲ್ಲ ಇದೆ. ನೋಡಬೇಕು, ಇನ್ನು ತುಂಬ ಐಟಮ್ಸ್ ಇದೆ ಇದರಲ್ಲಿ. ಅದರಲ್ಲಿ ಯಾವುದಕ್ಕೆ ಯೂಸ್ ಮಾಡೋದು ಅಂತ ಗೊತ್ತಿಲ್ಲ. ಇದು ಥ್ರೆಡ್ ಕಟ್ಟರ್ ಇದು. ಮತ್ತು ನೆಕ್ಸ್ಟ್ ಇದು ನೀಡಲ್ ಕಾಂಪ್ಯಾಕ್ಟ್ ಇದು. ಇದರಲ್ಲಿ ತುಂಬ ನೀಡಲ್ ಇದೆ. ಇದು ನೀಡಲ್ ಕಾಂಪ್ಯಾಕ್ಟ್ ಇದು. ನೋಡಿ ಗೈಸ್, ನಿಮಗೆ ಇದನ್ನು purchase ಮಾಡಲು ಇಷ್ಟವಿದ್ದರೆ ನಾನು ಇದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕುತ್ತೇನೆ. ಸೊ ನಿಮಗೆ ಇದನ್ನು ಚೆಕ್ ಮಾಡ್ಬೋದು. ಬರೀ ಇದು ಟೂ ಟ್ವೆಂಟಿ ಸಿಕ್ಸ್ ರುಪೀಸ್ಗೆ ನಿಮಗೆ ಇದನ್ನೆಲ್ಲ purchase ಮಾಡ್ಬೋದು. Twenty colours threads and needles. ಮತ್ತು ಇದನ್ನು ನಿಮಗೆ purchase ಮಾಡಲು ಇಷ್ಟವಿದ್ದರೆ ನಾನು ಇದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರುತ್ತೇನೆ, ನಿಮಗೆ ಇದನ್ನು ಚೆಕ್ ಮಾಡ್ಬೋದು. ಇದು ಬರೀ ಟೂ ಟ್ವೆಂಟಿ ಸಿಕ್ಸ್ ರುಪೀಸ್ ಇರೋದು. ಆಗ ನಿಮಗೆ ಎಲ್ಲ ಕಾಂಬೋ ಸೆಟ್ನಲ್ಲಿ ಇದು ಫುಲ್ ಸಿಗುತ್ತೆ. ನೋಡಿ, ಇದು ಫೈವ್ ಇದು ಸಿಗುತ್ತಾ ಇದೆ. ಮತ್ತು ಬೋಬಿನ್ ಮತ್ತು ಸೇಫ್ಟಿ ಪಿನ್ ಎಲ್ಲ ಇದೆ ಇದರಲ್ಲಿ. ನಿಮಗೆ ಇದನ್ನು purchase ಮಾಡಲು ಇಷ್ಟವಿದ್ದರೆ ಚೆಕ್ ಮಾಡಿ. ನಾನು ಈಗ purchase ಮಾಡಿರುವ ಮೂರು products ಕೂಡ ನಾನು ಕಾಂಬೋ ಆಫರ್ನಲ್ಲಿ purchase ಮಾಡಿರೋದು. ಇದು ಮೂರು ಕೂಡ ಕಡಿಮೆ ರೇಟ್ನಲ್ಲಿ ಒಳ್ಳೆಯ ಪ್ರಾಡಕ್ಟ್ ಸಿಕ್ಕಿದೆ ನಿಮಗೆ. ಇದು ಮೂರರಲ್ಲಿ ಯಾವುದು ಕೂಡ purchase ಮಾಡಲು ಇಷ್ಟವಿದ್ದರೆ ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರುತ್ತೇನೆ, ನಿಮಗೆ ಇದನ್ನು purchase ಮಾಡ್ಬೋದು. ಎಲ್ಲ products ಕೂಡ ತುಂಬ ಚೆನ್ನಾಗಿದೆ, ನನಗೆ ಪರ್ಸ್ನಲಿ ಇಷ್ಟವಾಗಿದೆ. ನಿಮಗೆ ಇಷ್ಟವಾಗಿದ್ದರೆ ನೀವು ಕೂಡ purchase ಮಾಡ್ಬೋದು.